Edens ನ್ಯೂಸ್ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 30 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ, ನಮ್ಮ ಜೊತೆಗಿದ್ದಾರೆ ಸಾಮಾಜಿಕ ಹೋರಾಟಗಾರರು ಜೊತೆಗೆ RTI ಕಾರ್ಯಕರ್ತರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam. Yes madam, ಅಲ್ಹಮ್ದುಲಿಲ್ಲಾಹ್.
ಸರ್, ಈಗ ಕಳೆದ ಸಂಚಿಕೆಯಲ್ಲಿ ನಾವು ಅನ್ವರ್ ಮಾಣಿಪ್ಪಾಡಿ ರಿಪೋರ್ಟ್ ಏನಿದೆ ಜೊತೆಗೆ ನೀವು ಅವ್ರನ್ನ ಮೀಟ್ ಮಾಡಿದ್ರಿ, ಸ್ವತಃ 3 ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ಮಾಡಿದ್ರ.
Yes madam. Yes madam.
ಅದ್ರಲ್ಲಿ ನೀವು ನಮ್ಗೆ ಹೇಳಿರೋದು ಬರೀ 10 ನಿಮಿಷದ್ದು. ಸೊ ಇನ್ನೂ 2 ಗಂಟೆ 50 ನಿಮಿಷದ ವಿಚಾರಗಳು ಬ್ಯಾಲೆನ್ಸ್ ಇದೆ. ಸೊ ಅದನ್ನೆಲ್ಲ ನಾವು ತಿಳ್ಕೊಬೇಕಿದೆ, ಯಾಕೆಂದ್ರೆ ಏನಿದು ಕಂಪ್ಲೀಟ್ ಮಾಹಿತಿ ಇದೆ.
Yes madam. Yes madam.
ಕಳೆದ ಸಂಚಿಕೆಯಲ್ಲಿ ಹೇಳಿದ್ದನ್ನ ಹೊರತುಪಡಿಸಿ ಸರ್, ಬೇರೆ ಏನಾದರೂ ಅನ್ವರ್ ಸರ್ ಅವರು ಹೇಳಿದ್ರಾ ಇದಕ್ಕೆ ಸಂಬಂಧಪಟ್ಟಂಗೆ?
ಹ್ಞೂ ಎಸ್ ಮೇಡಮ್, ಅದೇ ನಾನು ಹೋಸಲಿ ಅಲ್ಹಮ್ದುಲಿಲ್ಲಾಹ್ ಹೇಳಿದೆಲ್ಲ, ಸಫಿಷಿಯೆಂಟ್ ಡಾಕ್ಯುಮೆಂಟ್ಸ್ ಅವರು ನನಗೆ ಪ್ರೊವೈಡ್ ಮಾಡಿದ್ರು, ಪ್ರೊವೈಡು ಮಾಡಿದ್ರು, ಡೀಟೇಲಾಗಿ ಚರ್ಚೆನೂ ಮಾಡಿದ್ರು, ಏನು ಟೈಮ್ನಲ್ಲಿ ಹೆಂಗೆ ನಡೀತು, ಏನು ನಡೀತು ಎಲ್ಲ ಡಿಸ್ಕಷನ್ನು ಮಾಡಿದ್ರು.
ಹೌದು. ಹ್ಮ್. ಓಕೆ. ಹ್ಮ್.
ಎಷ್ಟಾಗ್ತದೆ ಆ 3 ಗಂಟೆನಲ್ಲಿ ಎಲ್ಲ ಕೊಟ್ಟರು, ಹೇಳಿದ್ರು, ಪೇಪರ್ಸು ಕೊಟ್ಟರು.
ಓಕೆ, ಕೊಟ್ಟರು. ಹ್ಮ್
ಸೊ ಆವಾಗ ಅವರು ಹೇಳಿದ ಪ್ರಕಾರ ಎಲ್ಲ ಫ್ಯಾಕ್ಟ್ಸು ನಾನು ಬಂದು ಚೆಕ್ ಮಾಡಿದೆ, ನೋಡಿದೆ.
ಹ್ಮ್ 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 ಹ್ಮ್
ಹೈಕೋರ್ಟ್ದು ಇತ್ತು, ಸುಪ್ರೀಂ ಕೋರ್ಟ್ದು ಇತ್ತು, ಲೋಕಾಯುಕ್ತ ರಿಪೋರ್ಟು ಇತ್ತು.
ಹ್ಮ್
ವೆಲ್ ಆ್ಯಂಡ್ ಗುಡ್, ಸ್ಯಾಟಿಸ್ಫೈಡ್ ಆಯಿತು. ಆ ಟೈಮ್ನಲ್ಲಿ ಅವರು ಪ್ರಿವಿಲೇಜ್ ಕಮಿಟಿ ರಿಪೋರ್ಟನ್ನು ತೋರಿಸಿದ್ರು.
ಹ್ಮ್. ಓಕೆ.
ಆಶ್ಚರ್ಯದ್ದು ಮಾತು ನೋಡಿ ಮೇಡಮ್, ಹೆಂಗಿದೆ.
ಹ್ಮ್
ಪ್ರಿವಿಲೇಜ್ ಕಮಿಟಿನಲ್ಲಿನೂ ಒಂದು ರಿಪೋರ್ಟ್ ತಯಾರಾಗ್ತದೆ.
ಹ್ಮ್
What is privilege committee report? What is privilege committee?
ಹ್ಮ್.
ನಾನೇ ಕೇಳಿದೆ, ಏನು ಹೆಂಗೆ ಅಂತ ಕೇಳಿದ್ದಕ್ಕೆ, JCP ಇವಾಗ JPC ನಡೀತಾ ಇದೆ ನೋಡಿ ದಿಲ್ಲಿನಲ್ಲಿ.
ಹಾಂ.
MPs, ex MPs, MP ex ಇರೋರು, ಇವರು ಅವರು ಎಲ್ಲ ರಾಜ್ಯಸಭಾ MPs, ಇವರೆಲ್ಲರಿಗೂ ಫಾರ್ಮೇಷನ್ ಆಗಿ ಆ JCP ನಡೆಯೋದು, JPC ನಡೆಯೋದು, ಆ ಸೆಂಟ್ರಲ್ ಗೌರ್ಮೆಂಟ್ದದ್ದು.
ಹ್ಮ್ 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 ಹ್ಮ್.
ಅದೇ ರೀತಿಯಿಂದ ಪ್ರಿವಿಲೇಜ್ ಕಮಿಟಿ ಇಲ್ಲಿ ಕರ್ನಾಟಕ ಸ್ಟೇಟ್ದು ಎಲ್ಲ irrespective of every political figures ಇರ್ತಾರೆ.
ಓಕೆ
ಈ ಪಾರ್ಟಿ ಆ ಪಾರ್ಟಿ ಅಂತ ಇಲ್ಲ, ಎಲ್ಲ ಆ ಪ್ರಿವಿಲೇಜ್ ಕಮಿಟಿನಲ್ಲಿ ಕಾಂಗ್ರೆಸ್ನವರು ಕೂತವ್ರೆ, ಎಲ್ಲ ಇದೆ.
ಓಕೆ. ಎಲ್ಲರೂ ಇರ್ತಾರೆ. ಹ್ಮ್. ಓಕೆ, ಎಲ್ಲರೂ ಇದ್ದಾರೆ. ಸೊ ಇಲ್ಲಿ ಎಲ್ಲ ಪಕ್ಷದವರು ಕೂತಿದ್ದಾರೆ.
ಎಲ್ಲ ಅವ್ರದ್ದು ಅವ್ರದ್ದು ಅಭಿಪ್ರಾಯ, ಅವ್ರವ್ರದ್ದು ಜಸ್ಟಿಫಿಕೇಷನ್ನು, ಏನೇನು ಅವರು ನೋಡವ್ರೆ, ಅಕ್ರಮ ಇದೆ ಇಲ್ಲ ಅಂತ ಅವರೆಲ್ಲ ಕೊಳ್ಳೇಬೇಕು.
ಹ್ಮ್ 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 ಹ್ಮ್
ಇದೆಲ್ಲ ಸರ್ಕಾರ ರಚೋದು ಮೇಡಮ್, ಇದೆಲ್ಲ ಮಾಮೂಲಿ ಪೇಪರ್ಸ್ ಇಲ್ಲ ಇದು, ಇದೆಲ್ಲ ಸರ್ಕಾರದಿಂದ ರಚನೆ ಆಗೋದು.
ಹ್ಮ್ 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 ಹ್ಮ್.
ಅದರಲ್ಲಿ ಎಲ್ಲ ಅವರು ಡೀಟೇಲ್ ಆಗಿ ಕೇಳವ್ರೆ.
ಓಕೆ.
ಆ ಕಮಿಟಿನಲ್ಲಿ, ಪ್ರಿವಿಲೇಜ್ ಕಮಿಟಿ ರಿಪೋರ್ಟ್ನಲ್ಲಿ ಏನೇನು ಸರ್ ನನಗೆ ಹೇಳಿದರು ಅದೆಲ್ಲ ಜಸ್ಟಿಫಿಕೇಷನ್ ಇಲ್ಲಿದೆ.
ಹ್ಮ್ ಹ್ಮ್. ಇಲ್ಲಿದೆ. ಹ್ಮ್.
Honourable yeah two bench ಮುಂದ್ಗಡೆ ಹೋಗೋದು, ಟೂ ಬೆಂಚ್ನವ್ರ ಹೆಸರು ಇದೆ.
ಹ್ಮ್ ಓಕೆ.
ಒನ್ ಬೆಂಚು ಸುಬ್ನಾ ಕಮಾಲ್ ಮುಖರ್ಜಿ ಜಸ್ಟೀಸು, ಇವರು ಒಬ್ಬರು.
ಓಕೆ. ಹಾಂ. ಹ್ಮ್ ಹ್ಮ್
ಇನ್ನೂ ಒಬ್ಬರು ಅಲ್ಹಮ್ದುಲಿಲ್ಲ BV Nagarathnamma.
Nagaratna.
Nagarathnamma.
ಹಾಂ.
ನಾಗರತ್ನ.
ಓಕೆ.
ಯಾರಿಗೆ ಗೊತ್ತು ಮೇಡಮ್? ಇವರು ಇವತ್ತಿಂದು ಟೈಮ್ನಲ್ಲಿ ಇವರು ಸುಪ್ರೀಂ ಕೋರ್ಟ್ ಜಡ್ಜ್ ಇವರು. ಇವತ್ತು ಭಾಳ ಒಳ್ಳೆ ಜಡ್ಜ್ ಇವರು.
ಓಕೆ. ಹ್ಮ್
ಹೈ ರ್ಯಾಂಕಿಂಗ್ನಲ್ಲಿ ನಡೀತಾವ್ರಿ ಇವ್ರದ್ದು.
ಹ್ಮ್ ಹ್ಮ್
ಇವ್ರದ್ದೆಲ್ಲ ನಡೀತಾ ಇದೆ, ಭಾಳ ಒಳ್ಳೆಯ ರೀತಿಯಿಂದ ನಡೀತಾ ಇದೆ.
ಹ್ಮ್ ಓಕೆ.
ಇವ್ರ ಹತ್ರ ಹೋಗ್ತದೆ. ಕನ್ಫರ್ಮೇಷನ್ ಇದೆ ನೋಡಿ.
ಹ್ಮ್
ಇವರಿಬ್ಬರೂ ಆದೇಶ ಕೊಡ್ತಾರೆ ಅಡ್ವೊಕೇಟ್ ಜನರಲ್ಗೆ.
ಹ್ಮ್ ಹ್ಮ್
ಯಾರೋ AG, Mister AG Shivanna sir ಅಂತ ಇದ್ದಾರೆ, ಅವ್ರಿಗೆ ಕೊಟ್ಟಿರ್ತಾರೆ.
ಹ್ಮ್
ಅದು ಹೋಗಿ ವಾಪಸ್ ರಿವಿಷನ್ ಆಗೋದು ಆ ಬೇರೆ ಎರಡು ಬೆಂಚ್ಗೆ ಬರ್ತದೆ.
ಹ್ಮ್
ಅಲ್ಲೂ BV Nagarathnamma madam justice and Justice BA Patil ಅಂತ ಇರ್ತಾರೆ, ಅವರು ಮುಂದ್ಗಡೆ ಬರ್ತಾರೆ.
hmm ಓಕೆ. ಓಕೆ.
ಇವರಿಬ್ಬರೂ report to be tabled immediately ಅಂತ ಆ ರಿವಿಷನ್ ಪೆಟಿಷನ್ಗೂ ಕ್ಲೋಸ್ ಮಾಡ್ತಾರೆ.
ಹ್ಮ್ ಓಕೆ.
ಅಲ್ಲಿಗೂ ರೆಡಿ ಆಗ್ತಾ ಇಲ್ಲ ಅಂದರೆ ಈ ಪ್ರಿವಿಲೇಜ್ ಕಮಿಟಿನವರು ಇವರು ಒಂದು ಫುಲ್ ರೆಡಿ ಮಾಡ್ತಾರೆ ಒಂದು ರಿಪೋರ್ಟ್.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ bit and pieces of every documents ಎಲ್ಲೆಲ್ಲಿ ಹೋಗವ್ರೆ, ಏನೇನು ಮಾಡವ್ರೆ, ಜುಡಿಷಿಯಲ್ ಪ್ರೋಸೆಸ್ ಎಲ್ಲ ಸೇರಿಸಿ ಇವರು ಒಂದು ಆದೇಶ ಕೊಟ್ಟವ್ರೆ.
ಹ್ಮ್ ಹ್ಮ್ ಓಕೆ.
ಎಸ್, ಇದೆಲ್ಲ 100ಕ್ಕೆ 100
ಹ್ಮ್ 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 ಹ್ಮ್
every documents, the urgent need for accountability and community support ಅಂತ ಇವರು ಜಸ್ಟಿಫಿಕೇಷನ್ ಮಾಡ್ತಾರೆ, ಎಂಡಾರ್ಸ್ಮೆಂಟ್ ಮಾಡವ್ರೆ.
hmm support. ಕೊಟ್ಟಿದ್ದಾರೆ, ಹ್ಮ್ ಹ್ಮ್
ಈ ಎಂಡಾರ್ಸ್ಮೆಂಟ್ನಲ್ಲಿ ಒಂದು ಮಾತು, ಈ ಅನ್ವರ್ ಮಾಣಿಪ್ಪಾಡಿ ರಿಪೋರ್ಟ್ ಇದರ ಮಧ್ಯೆ ಒಂದು ಮಾತು ಹೇಳಿಬಿಡ್ತೀನಿ ಮೇಡಮ್, ನಮ್ಮ ಜನಕ್ಕೆ ಸ್ವಲ್ಪ ಅರ್ಥ ಆಗಲಿ.
ಹ್ಮ್ ಹ್ಮ್
ಎಲ್ಲ ಕನ್ಫ್ಯೂಷನ್ನಲ್ಲಿ ಇದ್ದಾರೆ, who is ಅನ್ವರ್ ಮಾಣಿಪ್ಪಾಡಿ ಅಂತ.
ಹೌದು.
ಸ್ವಲ್ಪ ಒಂದು ಮಾತು ಹೇಳಿಬಿಡ್ತೀನಿ, ನಮ್ಮ ಜನಕ್ಕೆ ಸ್ವಲ್ಪ ಅರ್ಥ ಆಗಿಬಿಡಲಿ.
ಹ್ಮ್ ಹ್ಮ್ ಹ್ಮ್
ಸ್ಟೇಟ್ ಜನನೂ ನೋಡ್ತವ್ರೆ ಅವರು, ಎಸ್ಪೆಷಲಿ ನಮ್ಮ ಮೈಸೂರಿನವರು ಮೈಸೂರಿನವ್ರು ನೋಡೇ ನೋಡ್ತಾವ್ರೆ, ಸ್ಟೇಟು ನೋಡ್ತಾವ್ರದಿಂದ ಒಂದು ಒಳ್ಳೆ ಉದಾಹರಣೆ ಕೊಟ್ಬಿಡ್ತೀನಿ.
ಹ್ಮ್ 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 ಹ್ಮ್
Who is Anwar Mapadi as a chairman ಅಂತ ಕೇಳ್ತವ್ರೆ.
hmm ಹೌದು.
ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ಅದು ನನಗೆ ಬೇಕಾಗಿಲ್ಲ, ಬಟ್ ಚೇರ್ಮನ್ ಅಂದರೆ ಏನು ಅಂತ ಕೇಳ್ತವ್ರೆ.
ಹ್ಮ್ ಹ್ಮ್
ನಾನು ನಮ್ಮ ಜನಕ್ಕೆ ಹೇಳೋಕ್ಕೆ ಏನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಕ್ವಶನ್ ಕೇಳಿ, ಯಾರಿಗೆ ಕೇಳಬೇಕು ಅವ್ರಿಗೆ ಕೇಳಿ.
ಹ್ಮ್ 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 ಅಲ್ಲ, ಯಾರಿಗೆ ಕೇಳಬೇಕು ಅಂತ ಹೇಳ್ಬೇಕು ನೀವು?
ಕೇಳಿ, ನಮ್ಮ ಶಾಸಕರಿಗೇ ಕೇಳಿ, ತನ್ವೀರ್ ಸೇಠ್ ಸಾಹೇಬ್ರಿಗೆ.
ಓಕೆ. ಹ್ಮ್
ಅವ್ರ ಫಾದರು, ಅವ್ರ ಅಪ್ಪಂದಿರು, ಅಪ್ಪ, ಅವ್ರ ಅಪ್ಪ while at his last time of demises, ಸಾಯೋದು ಹಿಂಗೆ ಹೇಳಬಾರ್ದು ಅಂದರೆ ಹೇಳಬೇಕು ಇವಾಗ.
ಹ್ಮ್ ಅಪ್ಪ. ಹಾಂ. ಹ್ಮ್ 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 Okay.
And his last time of his last breath, which post he was heading?
hmm hmm Okay.
He was chairman of Karnataka State Commission.
hmm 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 Okay.
He was the chairman. ನೋಡಿ, ಜನಕ್ಕೆ ಗೊತ್ತಿಲ್ಲ ಇದು.
ಹ್ಮ್
ಅವರ ಚೇರ್ಮನ್ ಪೊಸಿಷನ್ನಲ್ಲಿ ಇರೋದು ಟೈಮ್ನಲ್ಲಿ ಅವ್ರಿಗೆ ಸಾವು ಬಂದಿದ್ದು.
ಓಕೆ, ಇದು ಜನಕ್ಕೆ ಗೊತ್ತಿಲ್ಲ.
ಜನಕ್ಕೆ ಗೊತ್ತಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಜನಕ್ಕೆ ಸ್ವಲ್ಪ ಇದು ಅರ್ಥ ಆಗಲಿ, ಇದು
ಗೊತ್ತಾಗಬೇಕು. ಹ್ಮ್
ಗೊತ್ತಾಯ್ತು ಮೇಡಮ್.
ಹ್ಮ್
ಇವಾಗ ಅದೇ ಪೊಸಿಷನ್ ಮೇಲೆ ನಮ್ಮ ಅನ್ವರ್ ಮಾಣಿಪ್ಪಾಡಿ ಸರ್ನು ಇದ್ದಿದ್ದು ಆ ಟೈಮ್ನಲ್ಲಿ.
ಹ್ಮ್ ಹಾಂ
ಈ ರಿಪೋರ್ಟ್ ಪ್ರಕಾರ ಈ ಪ್ರಿವಿಲೇಜ್ ಕಮಿಟಿನಲ್ಲಿ major players and alleged culprits,
ಓಕೆ. ಹ್ಮ್ ಹ್ಮ್ hmm okay.
major players alleged culprits ಅಂತ ಇದ್ದಾರೆ.
hmm ಹ್ಮ್
ಅದ್ರಲ್ಲಿ ಎಷ್ಟು ಜನಕ್ಕೆ ತೋರಿಸ್ತವ್ರು ಅವರು
2 4 6 8.
ನೋಡಿ ಮೇಡಮ್. 2 4 6 8 10 12 14 16 18, 18 ಜನಕ್ಕೆ ತೋರಿಸ್ತವ್ರು.
ಅಂದರೆ ಅಲ್ಲಿ ನಾವು ಸ್ಟಾರ್ಟಿಂಗಲ್ಲಿ
ಮೇಜರ್ ಪ್ಲೇಯರ್ಸ್ ಇವರು.
ಅನ್ವರ್ ಮಾಣಿಪ್ಪಾಡಿ ರಿಪೋರ್ಟ್ನ ತೋರಿಸೋ ಸಂದರ್ಭದಲ್ಲಿ 18 ಜನ ಅಂತ ಹೇಳಿದ್ರಲ್ಲ.
ಅವರು ಕಮಿಟಿ ಫಾರ್ಮೇಷನ್ನಲ್ಲಿ ಇವರು ಅಲೆಜ್ಡ್ ಕಲ್ಪ್ರಿಟ್ಸ್, ಕಲ್ಪ್ರಿಟ್ಸ್ ಇವರು ಇಲ್ಲ, 18 ಇವರು ಅಲೆಜ್ಡ್ ಕಲ್ಪ್ರಿಟ್ಸ್ ಅಂತ ಕೊಟ್ಟಿರೋದು.
ಓಕೆ ಓಕೆ ಓಕೆ. ಇಲ್ಲೂ ಇಬ್ರಿದ್ದಾರೆ. ಓಕೆ, ಹಾಂ, ಟೋಟಲ್ 18 ಜನ. ಹ್ಞೂ Okay okay.
Alleged ಅಂತ ಹೇಳಿದ್ರೆ ಇವ್ರು ಮಾಡಿರೋದು ಇಂಥವರು ಅಂತ.
ಹ್ಞೂ ಇಂಥವ್ರು ಮಾಡಿದ್ದಾರೆ ಅಂತ. ಓಕೆ, ಈಗ ನಾನು ಮಾಡಿದರೆ ನಾನು ಮಾಡಿದ್ದೀನಿ. ಓಕೆ,
ಅವ್ರ ಅಲೆಗೇಷನ್ಸ್ ಇದು ಪ್ರೂವ್ ಮಾಡೋಕ್ಕೆ ನಿಮ್ಮ ಹತ್ರ ಆ ದಾಖಲೆ ಇದೆ,
ಅಲಿಗೇಷನ್ಸ್. ಓಕೆ. ಹ್ಞೂ ಆ ದಾಖಲೆ ಈಗ ಹಿಂದೆ ತೋರಿಸಿದ್ರಲ್ಲ.
ಆ ದಾಖಲೆ ಇದೆ, ಇಂಥವರೇ ಅಂತ ಹೇಳಿಬಿಟ್ಟು ತೋರಿಸವ್ರೆ.
ಓಕೆ, ಹಾಂ. ಹ್ಞೂ ಹ್ಞೂ
ನಾನು ಎಲ್ಲರಿಗೂ ಸ್ಟೇಟ್ದು ಹೋಗಲ್ಲ.
ಹ್ಞೂ
ನಮ್ಮ ಯಾರಿದ್ದಾರೆ madam?
Tanveer Sait MLA. ಹ್ಞೂ
Involved in fraudulent land deals
Involving Waqf properties.
involving Waqf properties.
Okay.
Clear ಟರ್ಮ್ಸ್ನಲ್ಲಿ ಇದೆ.
ಹ್ಞೂ
ನಾನು ಇವ್ರಿಗೆ ಪರ್ಸ್ನಲ್ ಆಗಿ ನಾನು ಹೇಳ್ತಾ ಇಲ್ಲ, you are our personal ತಗೊಳ್ತಾ ಇಲ್ಲ, ತಗೊಳ್ಳೋದು ಇಲ್ಲ.
ಹ್ಞೂ
ಬಟ್ ನಿಮಗೆ ನಾವು ನಿಮ್ಮ ರೆಸ್ಪಾನ್ಸಿಬಿಲಿಟಿಗೆ ಕ್ವಶನ್ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೀವು ನಮ್ಮ ಶಾಸಕರು.
ಹೌದು,
What you have done for our area,
ಪ್ರಶ್ನೆ.
what you have done for our particularly our community in NR constituency.
ಹ್ಞೂ
ಸ್ಟೇಟ್ಗೆ ನೀವು ಏನು ಮಾಡಿದ್ರಿ ಅದು ನನಗೆ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಮೈಸೂರು NR ಕಾನ್ಸ್ಟಿಟ್ಯೂನ್ಸಿಗೆ ನೀವು ಏನು ಮಾಡಿದ್ರಿ?
ಹ್ಞೂ
ನಾನು ಅವಾಗವಾಗ ಹೇಳ್ತಾ ಇರ್ತೀನಿ ನೋಡಿ ಮೇಡಮ್, ಕಾಲೇಜ್ ತೊಗೊಂಡು ಬಂದಿದ್ರಾ?
ಹ್ಞೂ
ಇವತ್ತಿಂದು ದಿವಸಕ್ಕೆ ಚೈಲ್ಡ್ ಡಾಕ್ಟರ್ ಮಡಗಿದ್ದೀರಾ?
ಹ್ಞೂ ಹ್ಞೂ ಇಲ್ಲ
ಅವರೇ ಬಂದು ಹೇಳಿ
ಅಲ್ಲ, ಈಗ ಏನು ಇಲ್ಲ ಅಂತ ನೀವು ಹೇಳಿದ್ಮೇಲೆ ಇನ್ನೇನೇನಿಲ್ಲ? ಈಗ ಕಾಲೇಜ್ ಇಲ್ಲ, ಒಂದು ಮೆಡಿಕಲ್ ಫೆಸಿಲಿಟಿ ಇಲ್ಲ ಅಂತ ಹೇಳ್ತಿದ್ದೀರಾ. ಸೊ ಹಾಗಾದ್ರೆ ಮೈಸೂರಿಗೆ ಹಾಂ ಹ್ಞೂ ಓಕೆ.
ಹೇಳ್ತಾ ಇದ್ದೀವಲ್ಲ. ಇಲ್ಲ, ಅವ್ರು ಮಾಡಿದರೆ ನಾನು ತಪ್ಪಿರ್ಬೋದು ಬಿಡಿ, ಸ್ವಲ್ಪ ಹೊತ್ತಿಗೆ ನಾನು ತಪ್ಪು, ನಾನು ಮಾಡಲಿ, ನನಗೆ ಗೊತ್ತಾಗಲಿಲ್ಲ.
ಹ್ಞೂ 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 ಮೈಸೂರಿನ NR ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನು?
ನೀವೇನು ಮಾಡಿದಿರಿ ಅದು ತೋರಿಸಿ, ಏನು ತೋರಿಸಿ.
ಹ್ಞೂ ಹ್ಞೂ
ಅದು ವೈಟ್ ಪೇಪರ್ ತಗೊಳ್ತೀನಿ, ಇನ್ನೊಂದ್ಸಲಿ ಇನ್ಶಾಲ್ಲ ರಿಲೀಸ್ ಮಾಡ್ತೀನಿ ವೈಟ್ ಪೇಪರ್.
ಹ್ಞೂ ಹಾಂ ಓಕೆ.
ಏನೇನು ಎಲ್ಲೆಲ್ಲಿ ನೀವು ಏನೇನು ದಾನ ಮಾಡಿದ್ದೀರಿ ನಿಮ್ಮ MLA funds ಅದು ತೋರಿಸ್ತೀನಿ ಇನ್ಶಾಲ್ಲ.
ಹ್ಞೂ ಓಕೆ.
ಅಲ್ಲ, ಈಗ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ದಾನ ಎಲ್ಲಿಗೆ ಹೋಗಿದೆ? ಅಲ್ಲ, ಈಗ ಅದೊಂದು ಪ್ರಶ್ನೆ ಬರುತ್ತಲ್ವಾ, ನೀವು ಹೇಳ್ತಾ ಇದ್ರೆ ಉತ್ತರ.
According to the government rules and regulation, copy ಎಲ್ಲ ತಗೊಂಡಿದ್ದೀವಿ.
hmm ಹ್ಮ್
ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೆ ನೀವು ಕೊಡಬಾರ್ದು.
ಹ್ಮ್
ಒಳ್ಳೆ ಕ್ವಶನ್ ನೀವು ಹಾಕ್ಬಿಟ್ಟಿದ್ರಿ.
ಹ್ಮ್
ಮುಂದಕ್ಕೆ ಬರಬೇಕು ಅಂದರೆ ಇದೇ ಒಂದು ಕ್ವಶನ್ ಮೇಲೆಯಿಂದ ಹೋಗೋಣ.
Okay.
Private institution means private ಸ್ಕೂಲ್ಸ್ಗೆ ನೀವು ಕೊಡ್ದಂಗಿಲ್ಲ.
ಹೌದು ಹೌದು, ಕೊಡಂಗಿಲ್ಲ.
ಕರೆಕ್ಟ್ ಮೇಡಮ್?
ಗೌರ್ಮೆಂಟ್ ದುಡ್ಡನ್ನ ಪ್ರೈವೇಟ್ಗೆ ಯಾಕೆ ಕೊಡ್ತಾರೆ?
Correct madam.
ಹೌದು.
ಒಂದು ಕಡೆ ನೀವು 20 ಲಕ್ಷ ನೀವು ರಿಲೀಸ್ ಮಾಡಿದ್ದೀರಿ ಒಂದು ಸ್ಕೂಲ್ಗೆ, ಪ್ರೈವೇಟ್ ಸ್ಕೂಲ್.
ಹ್ಮ್. ಪ್ರೈವೇಟ್ ಸ್ಕೂಲ್ಗೆ.
ಪ್ರೈವೇಟ್ ಅಂತ ದಾಖಲೆ ತೋರಿಸ್ತೀನಿ, ಯಾವ ರೀತಿಯಿಂದ ಪ್ರೈವೇಟ್ ಮಾಡವ್ರೆ ಇವರು ಅಂತ.
ಹ್ಮ್ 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 ಹ್ಮ್. ಓಕೆ. ಹ್ಮ್
ಆ ಸ್ಕೂಲ್ಗೆ ಹೆಸರು ತಗೊಳ್ಳಲ್ಲ.
ಹ್ಮ್ ಹ್ಮ್
Let them get be prepared, let them get prepared for next ಇನ್ಶಾಲ್ಲ briefing.
hmm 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 hmm. prepared. ಹ್ಮ್ ಹ್ಮ್
ನಾನು ಆ 20 ಲಕ್ಷ ಮೇಲೆ ಹೇಳ್ತೀನಿ, ನೆಕ್ಸ್ಟ್ ಸಂಚಿಕೆನಲ್ಲಿ ಹೇಳ್ತೀನಿ, ಎಲ್ಲ ಡೀಟೇಲ್ಸ್ ಆಗಿ ಹೇಳ್ತೀನಿ.
ಹ್ಮ್. ನೆಕ್ಸ್ಟ್ ಸಂಚಿಕೆಯಲ್ಲಿ ಕಂಪ್ಲೀಟ್ ವಿಡಿಯೋ.
ಯಾವ ಸ್ಕೂಲು, ಏನು ಸ್ಕೂಲು, ನೀವು ಏನು ಮ್ಯಾನಿಪುಲೇಷನ್ ಮಾಡಿದ್ದೀರಿ ಡಾಕ್ಯುಮೆಂಟ್ಸು, ನೀವು ಎಲ್ಲೆಲ್ಲಿಂದ ಏನೇನು ಮಾಡಿದ್ದೀರಿ, ಯಾವ ರೀತಿಯಿಂದ ನೀವು ಮಾಡಿದ್ದೀರಿ, ನೀವು ಯಾವ ರೀತಿಯಿಂದ ಒಂದು ಫುಲ್ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ಇವತ್ತು ಅಲ್ಲಿ ಅಟೆಂಡ್ ಮಾಡಿಸಿದ್ದೀರಿ, ಒಂದು 15 ದಿವಸ ಮಾಡಿಸವ್ರೆ,
ಹ್ಮ್. ಓಕೆ. ಹ್ಮ್ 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 ಹ್ಮ್. ಓಕೆ.
ಹೆಂಗೆ ನೀವು ಮುಚ್ಚಿಬಿಟ್ಟು ಯಾವ ರೀತಿಯಿಂದ ನೀವು ನಡೆಸ್ತಾ ಇದ್ದೀರಿ ಎಲ್ಲ ತೋರಿಸ್ತೀನಿ ಇನ್ಶಾಲ್ಲ.
ಹ್ಮ್ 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 ಹ್ಮ್. ಅದು ಹ್ಮ್.
ಮುಂದಿನ ಸಂಚೆನಲ್ಲಿ ಇದೇ ಟಾಪಿಕ್ ಮೇಲೆ ಬರ್ತೀನಿ ಇನ್ಶಾಲ್ಲ.
ಈಗ ಅದ್ರ ಬಗ್ಗೆ ಮಾತಾಡೋದು, ಇದು ಒಂದೇ ಸ್ಕೂಲಾ ಇಲ್ಲ ಬೇರೆ ಬೇರೆ ಸ್ಕೂಲ್?
ಬೇರೆ ಬೇರೆನೂ ಇದೆ, ಆವಾಗ ಒಂದು ಎದ್ಬಿಟ್ರೆ ಸುಮಾರು ಬಂದ್ಬಿಡ್ತದೆ.
ಹಾ ಹಾ ಹಾ. ಅಲ್ಲ, ಅದಕ್ಕೆ ಈಗ ನಾವು ಮುಂಚೆನೇ ಹೇಳ್ತಾ ಇದ್ದೀನಿ, ಒಂದ್ ಸ್ಕೂಲ್ ಜೊತೆಗೆ ಇನ್ನೂ ಒಂದಷ್ಟೆಲ್ಲ ತಂದ್ಬಿಡಿ, ಒಟ್ಟಿಗೆ ಹೇಳ್ಬಿಡೋಣ ಅಂತ.
ಇಲ್ಲ, ಹೇಳ್ಬಿಡೋಣ, ಎಲ್ಲ ಹೇಳ್ಬಿಡೋಣ.
ಹಾ.
Because ಇಲ್ಲಿ ಕೇಳಿ, ಒಳ್ಳೇದಾಯ್ತು ಈ ಕ್ವಶನ್, ಒಳ್ಳೇದಾಯ್ತು, ಹೇಳ್ಬಿಡೋಣ.
ಹ್ಮ್ ಹ್ಮ್.
Because already ನಾನು ಅಂಜುಮನೆ ಇತ್ತೆಹಾದೆ ಇಸ್ಲಾಂ ಬಗ್ಗೆ ಹೇಳ್ಕೊಂಡೇ ಬರ್ತಾ ಇದ್ದೀನಿ.
ಹೌದು.
3 ತಿಂಗಳ ಮುಂಚೆ ನೀವು ಹೇಳಿದ್ಕೆ ಮಾತಿಗೆ 3 ತಿಂಗಳ ಮುಂಚೆ ನಾನು ಒಂದು ಸ್ಟ್ರಾಂಗ್ ಅಬ್ಜೆಕ್ಷನ್ಸು 14 ಅನೆಕ್ಷರ್ ಕೊಟ್ಟು ಹಿಂಗೆ ಹಿಂಗೆ ಮಾಡೋರೆ, ಮ್ಯಾನಿಪುಲೇಷನ್ ಆಫ್ ಡಾಕ್ಯುಮೆಂಟ್ಸ್ ಮಾಡೋರೆ, ಅಂಜುಮನೆ ಇತ್ತೆಹಾದೆ ಇಸ್ಲಾಂ ಆ ಸಂಸ್ಥೆಗೆ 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 ಕನೆಕ್ಷನ್ ಆಗಿರೋದು ಈ ಅಂಜುಮನೆ ಇತ್ತೆಹಾದೆ ಇಸ್ಲಾಂ ಬಿಲ್ಡಿಂಗು ಉದಯಗಿರಿನಲ್ಲಿ ಇದೆ ಅಂತ.
ಹ್ಮ್ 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 ಹ್ಮ್. ಸಂಸ್ಥೆ. ಹ್ಮ್. ಸಂಸ್ಥೆಗೆ. ಹಾ ಹಾ. ಹ್ಮ್ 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 ಹ್ಮ್
ಮುಷ್ತಾಕ್ ಸಾಹೇಬರು ಕಿವಿಗೆ ಮುಯ್ ಹೋಗ್ದಂಗೆ ಕೂತವ್ರೆ, 14 ಅನೆಕ್ಷರ್ಸನ್ನು ಮುಚ್ಕೊಂಡು ಕೂತವ್ರೆ,
ಹ್ಮ್ ಹ್ಮ್ ಹ್ಮ್. ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ.
ತಲೆ ಕೆಡ್ಸ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ಮೇಲೆ ಇದೇ ಪ್ಲಾಟ್ಫಾರ್ಮಿಂದ ಅದೇನು ಹೇಳಬೇಕು ಏನಿಲ್ಲ, ಅದು ಯಾವ ರೀತಿಯಿಂದ ಹೋಗಬೇಕು,
ಹ್ಮ್ ಹ್ಮ್
ತಲೆಗೆ ಇವ್ರಿಗೆ Everything, let everything enter their heads, ಅವ್ರ ತಲೆಗೆ ನುಗ್ಲಿ, ಆ ರೀತಿಯಿಂದ ಹೇಳೋಣ ಇನ್ಶಾಲ್ಲ.
ಖಂಡಿತ ಸರ್. ಈಗ ಈ ಎಪಿಸೋಡಲ್ಲಿ ನೀವು ಒಂದಷ್ಟು ಈಗ ಅನ್ವರ್ ಮಾಣಿಪ್ಪಾಡಿ ವರದಿ ಬಗ್ಗೆ ಇರ್ಬೋದು, ಜೊತೆಗೆ ಏನೀಗ ಹೇಳಿದ್ರು ತನ್ವೀರ್ ಸೇಠ್ ಅವರ ಹೆಸರನ್ನ ಹೇಳೇ ಹೇಳಿದ್ದಾರೆ, ಅಲ್ಲಿ ಹೆಸರು ಕೂಡ ಇದೆ, ವಿತ್ ಡಾಕ್ಯುಮೆಂಟ್ ಅಲ್ಲೇ ನಾವು ಮಾತಾಡೋದು.
ಎಸ್ ಮೇಡಮ್, ಎಸ್ ಮೇಡಮ್, ಇದೆ ಮೇಡಮ್. ಇವರೇ ರಿಲೀಸ್ ಮಾಡಿರೋದು ದಾಖಲೆ ಪೇಪರು ಇದೆ
ಎಲ್ಲ ಡಾಕ್ಯುಮೆಂಟ್ನ ಇಟ್ಕೊಂಡೇ ಮಾತಾಡ್ತಿದ್ದೀವಿ. ಈಗ ಮುಂದಿನ ಸಂಚಿಕೆಯಲ್ಲಿ ಈಗ ಏನು ಹೇಳಿದ್ದೀವಿ, ಒಂದು ಶಾಲೆಗೆ 20 ಲಕ್ಷ ಹೋಗಿದೆ, ಯಾವ ಶಾಲೆಗೆ ಹೋಗಿದೆ, ಯಾಕೆ ಹೋಗಿದೆ, ಯಾವಾಗ ಹೋಗಿದೆ, ಯಾರಿಂದ ಹೋಗಿದೆ, ಎಲ್ಲವನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೀವಿ. So thank you so much sir.
ಇನ್ಶಾಲ್ಲ.
ಈಗ ಸಂಚಿಕೆ 30ರಲ್ಲಿ ಒಂದಷ್ಟು ವಿಚಾರಗಳನ್ನು ಕೂಡ ನಾವು ತಿಳ್ಕೊಂಡಿದ್ದೀವಿ. ಮತ್ತೊಂದು ಎಪಿಸೋಡ್ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.